Kolhar taluk ವ್ಯಾಪ್ತಿಯ ವಾಹನಗಳ ಟೋಲ್ ವಸೂಲಾತಿಗೆ ವಿರೋಧ. ಕೋಲಾರ ತಾಲೂಕಿನ ಮುಳವಾಡ ಟೋಲ್ ಸಂಗ್ರಹದಲ್ಲಿ ಕೋಲಾರ ತಾಲೂಕು ವ್ಯಾಪ್ತಿಯ ವಾಹನಗಳ ಸಂಚಾರಕ್ಕೆ ಉಚಿತವಾಗಿ ಅನುಮತಿ ನೀಡಬೇಕು ಎಂದು ಆಗ್ರಹಿಸಿ ಕೋಲಾರ ತಾಲೂಕು ವಾಹನ ಚಾಲಕರ ಒಕ್ಕೂಟದ ಪದಾಧಿಕಾರಿಗಳು ಹಾಗೂ ರೈತ ಸಂಘದ ಪದಾಧಿಕಾರಿಗಳ ನೇತೃತ್ವದಲ್ಲಿ ಟೋಲ್ ಸಂಗ್ರಹ ಕೇಂದ್ರದ ಮುಂಭಾಗ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ತಾಲೂಕು ವಾಹನ ಚಾಲಕರ ಒಕ್ಕೂಟದ ಅಧ್ಯಕ್ಷ ಸಿದ್ದು ಗಣಿ, ಉಪಾಧ್ಯಕ್ಷ ಮೈಬೂಬ್ ಕೊರ್ತಿ ಹಾಗೂ ರೈತ ಸಂಘದ ಮುಖಂಡ ಸೋಮು ಬಿರಾದರ್ ಮಾತನಾಡಿ, ನಿಯಮ ಮೀರಿ ಕೋಲಾರ ವ್ಯಾಪ್ತಿಯ ವಾಹನಗಳ ಟೋಲ್ ಸಂಗ್ರಹ ಮಾಡುತ್ತಿರುವುದು ತರವಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕೋಲಾರ ಪಟ್ಟಣ ಪುನರ್ವಸತಿ ಕೇಂದ್ರವಾಗಿದ್ದು, ಅಲ್ಲದೆ ಮುಳವಾಡ ಟೋಲ್ ಕೇಂದ್ರದ ಸಮಿತಿಯಲ್ಲಿರುವ ಕಾರಣ ಕೋಲಾರ ಪಟ್ಟಣದ ವಾಹನಗಳಿಗೆ ಟೋಲ್ ವಸೂಲಾತಿ ಮಾಡಬಾರದು ಎಂದು ಒತ್ತಾಯಿಸಿದರು.
ಅಧಿಕಾರಿಗಳ ಸಕಾರಾತ್ಮಕ ಸ್ಪಂದನೆಯ ನಂತರ ಪ್ರತಿಭಟನೆ ಹಿಂಪಡೆಯಲಾಯಿತು. ಈ ಸಂದರ್ಭದಲ್ಲಿ ಚಾಲಕರ ಒಕ್ಕೂಟದ ಮನವಿಯ ಮೇರೆಗೆ ಸ್ಥಳಕ್ಕೆ ಆಗಮಿಸಿದ ಮಾಜಿ ಸಚಿವ SK Bellubi, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಹಿರಿಯ ಅಧಿಕಾರಿಗಳು, ಟೋಲ್ ಸಿಬ್ಬಂದಿಗಳು ಹಾಗೂ ತಹಶೀಲ್ದಾರ್ ಎಸ್ ಎಸ್ ನಾಯಕಲಮಠ ಅವರೊಂದಿಗೆ ಈ ವಿಷಯವಾಗಿ ಸುದೀರ್ಘವಾಗಿ ಚರ್ಚಿಸಿದರು.
ಈ ಸಂದರ್ಭದಲ್ಲಿ ಒಕ್ಕೂಟದ ಪದಾಧಿಕಾರಿಗಳು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಮಶ್ಯಾಕ ಬಳಗಾರ, ಕನ್ನಡ ಧ್ವನಿ ನ್ಯೂಸ್, ಕೋಲಾರ.
ಅಧಿಕಾರಿಗಳಿಗೆ ಮಾಡುತ್ತಿರುವ ಜಿಲ್ಲಾ ಆಡಳಿತಕ್ಕೆ ಬೇಕೇ ಬೇಕು.
ಕರ್ನಾಟಕ ಚಾಲಕರ ಒಕ್ಕೂಟಕ್ಕೆ ನಾರಾಯಣ ಸ್ವಾಮಿ ಅಣ್ಣನವರಿಗೆ, ಕರ್ನಾಟಕ ಚಾಲಕರ ಒಕ್ಕೂಟಕ್ಕೆ, Kolhar ತಾಲೂಕಿನ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು,
ಜಯ ಆಗ್ಲಿ, ಜಯ ಆಗ್ಲಿ. ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ನಿಗದಿಲ್ಲದೆ ಚಾಲೂ ಮಾಡುತ್ತಿರುವಂತಹ Toll Naka ಅಧಿಕಾರಿಗಳಿಗೆ, ಟೋಲನ್ನು ಪರ್ಮಿಷನ್ ಕೊಟ್ಟಂತ ಜಿಲ್ಲಾ ಆಡಳಿತಕ್ಕೆ, ಸರ್ಕಾರದ ಗೈಡ್ಲೈನ್ಸ್ ಇಲ್ಲದೆ ಪರ್ಮಿಷನ್ ಕೊಟ್ಟಂತ ಜಿಲ್ಲಾ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ.
ಸಾರ್ವಜನಿಕರ ರೈತರನ್ನು ಮೋಸ ಮಾಡ್ತಿರೋ ಭ್ರಷ್ಟ ಅಧಿಕಾರಿಗಳಿಗೆ. ಸಂಬಂಧಪಟ್ಟವ್ರು ಯಾರೇ ಟೆಂಡರ್ ಆಗೈತೆ ಅವ್ರು ಬರುವವರೆಗೂ, ಗೆಜೆಟ್ ಆಗುವವರೆಗೂ, ಅಲ್ಲಿವರೆಗೂ ಸಂಪೂರ್ಣ ಬಂದ್ ಮಾಡ್ರಿ. ಎಲ್ಲ ಬಂದ್ ಬಂದ್ ಮಾಡಿ ಇದನ್ನೇನೈತಿ
ನೂರ್ ರೂಪಾಯಿ ನೂರ್ ರೂಪಾಯಿ ಹೋಗತ್ರಿ, ನೂರ್ ರೂಪಾಯಿ.
ದಿನ ಎರಡು ಟ್ರಿಪ್ ಹೋಗೋರ್ ನಾವು ಮತ್ತೆ ಹೋಗಿ ಅಡ್ಯಾಡಕ್ ನಮ್ ಸ್ವಂತ ಕೆಲ್ಸ ಮತ್ತೆ ಹೋದ್ರ ಬಾಡಿ ಅಂತ ಬಿಡುನಿ ಅದಕ್ಕೋದ್ರ ಎರಡು ರೂಪಾಯಿ.
ನಾನು ಹತ್ತು ಹಣವನೇ ಅದೀನಿ.
ಲೀಗಲ್ ಆಗಿ ಕೇಳತ್ತೀವ್ರಿ ಸರ, ಲೀಗಲ್ ಆಗಿ ಕೇಳೇವ್ ನಿಮ್ನ.
ಏ ಲೀಗಲ್
ಅಕ್ರಮವಾಗಿ ಲೋಕಲ್ ಗಾಡಿ ಬಿಡ್ರಿ ಅಂತ ಕೇಳೇವು.
ಒಟ್ಟು ನಮ್ ಸ್ಟಾಪ್ ಮಾಡ್ರಿ, ಕರೆದ್ರು ಒಟ್ಟು ಗಾಡಿ ಸ್ಟಾಪ್ ಅವ್ನ ಬ್ಯಾಂಕ್ ಸ್ಟಾಪ್ ಬರೀ ಮೂರ್ ತಿಂಗಳ ಹೇಳ್ತಾರೆ, ಹೇಳ್ತಾರೆ ಹೊಳೆ ಮಳೆ ನಾವ ಕೊಡ್ಬೇಕಂತ ಹೇಳ್ತಾರೆ.
ನೀವು ನಾ ಏನ್ ಹೇಳಕತ್ತೀನ್ರಿ ಆಗ ಇಷ್ಟೊತ್ತನ ಅದನ್ನ ಹೇಳ ಏನ್ ಏನ್ ಹೇಳೇನ್ರಿ ಗೊತ್ತು?
ನಿಮ್ ಬ್ಯಾಂಕಿನ ಸ್ಟಾಪ್ ನಿಮ್ ಕೊಟ್ರೆ ಟೆಂಡರ್ ಕೊಟ್ರಲ್ಲ
ನಮ್ ನಾನ್ ನಾನ್ ನನ್ನ ನನ್ ಮ್ಯಾಗಿನ ಸಾಹೇಬ್ರ ನಾ ಗಮನ ತರ್ತೇನ್ರಿ ಅದನ್ನ. ನನ್ನ ನಮ್ ನಮ್ ಮ್ಯಾಗಿನ ಕೆಲಸ ನಾ ಮಾಡ್ತೇನ್ರಿ ಅದನ್ನ.
ಈಗ ಮೂರ್ ತಿಂಗಳ ಆಯ್ತು ಸರ್, ನೀವು ಇನ್ನ ಗಮನಕ್ಕೆ ಕೊಟ್ಟೇ ಇಲ್ಲ ಅವ್ರಿಗೆ. ಮೂರ್ ತಿಂಗಳ ಆಯ್ತು ಪ್ರಾಬ್ಲಮ್ ನಾವು ನೀವು ಹೇಳಕ್ ನಮ್ಗೆ. ಅಲ್ಲ, ಇದ ಫಸ್ಟ್ ಅಲ್ದ ನಿಮ್ಗೆ ನಾವು ಗಮನಕ್ಕೆ ಕೊಟ್ಟೇ ಇಲ್ಲೇನ?
ಸರ, ಡಿ ಸಿ ಸಾಹೇಬ್ರು, ಡಿ ಸಿ ಸಾಹೇಬ್ರು, ಏ ತಡ್ರಿ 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 ಸರ. ಏ ಏ ಮೊದಲು ಕೇಳ್ರಿ, ಅವ್ರು ಡಿ ಸಿ ಸಾಹೇಬ್ರ ವಿಷಯಕ್ಕೆ ಬಂದ್ರ ಮೊದಲು ಗಮನದಾಗ ತಗೋರಿ. ಈ Toll Naka ಚಾಲೂ ಮಾಡಿ ಡಿ ಸಿ ಸಾಹೇಬ್ರ ಗಮನಕ್ಕೆ ಇರ್ಲಿ, ನಾ ಹೇಳಿಲ್ಲ ಇದು ಅನಧಿಕೃತವಾಗಿ ಚಾಲೂ ಆಗೈತಿ. ಇದಕ್ಕ ಯಾವ ಸರ್ಕಾರ ನಮಗೆ ಆದೇಶ ಮಾಡಿಲ್ಲ. ನಾನು ಹೇಳೋದು ಮಾತು ಇವತ್ತು ಅಕ್ರಮವಾಗಿ ಚಾಲೂ ಮಾಡಿದ್ವಿ. ನಾ ಆರೋಪ ಮಾಡೋಣ ಇಲ್ಲ. ದಾಖಲೆ ಕೊಡ್ರಿ ಅಂತ ಹೇಳಿ ನಿಮ್ಗೆ ಸುಮಾರು ಏಳು ಎಂಟು ತಿಂಗಳಾಯ್ತು ಮಾಡಕತ್ತಿ. ಇಲ್ಲಿವರೆಗೂ ಡಿ ಸಿ ಅವರ ನನಗೆ ಹೋಗು ಚಾಲೂ ಇದೆ ಕಾರ್ಡ್ ಅಂತ ಹೇಳ್ತಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ಇದು ಲೀಗಲ್ ಐತೆ ಅಂತೀರಿ? ಡಿ ಸಿ ಸಾಹೇಬ್ರಿಗೆ ಐವತ್ನಾಲ್ಕು ಖಾತೆ ಬರ್ತಾವ, ಅವ್ರ ಗಮನಕ್ಕಿಲ್ಲಾರ್ದ ಇದು ಚಾಲೂ ಆತು. ಅಂದ್ರೆ ಇದು ಅನಧಿಕೃತವಾಗಿ ಚಾಲೂ ಆಗ್ತದೆ Toll Naka. ನಾನು ಇವತ್ತು ಆರೋಪ ಮಾಡೋದು ಗಂಭೀರವಾಗಿ. ನಾನು ಇದೇ ಮಾತನ್ನ ಡಿ ಸಿ ಸಾಹೇಬ್ರ ಮುಂದೆ ಅಂತೀನಿ, ನಮ್ಮ ಎಸ್ ಪಿ ಸಾಹೇಬ್ರ ಮುಂದೆ ಇದೇ ಮಾತನ್ನ ನಾನು ಇರೋದು. ನಾನು ಒಳ್ಳೆ ಮಾತಾಡಂಗಿಲ್ಲ ಎರಡೆರಡು. ಯಾಕಂದ್ರೆ ಎರಡು ಸಲ ಮೀಟಿಂಗ್ ಆಗೈತಿ. ಹಿಂದಿದ್ದಂತ ಡಿ ಎಸ್ ಪಿ ಸಾಹೇಬ್ರು ಗಿರೀಶ್ ಸರ್ ಇದ್ದಾರೆ. ಗಿರೀಶ್ ಸಾಹೇಬ್ರು ಇದ್ದಾಗ ನೀವು ಇದ್ರಲ್ಲ ಸರ್, ಎಲ್ಲಾರು ಇದ್ದಾಗ ಆಗಿದ್ದಿದ್ದು. ಅವ್ರ ನೇತೃತ್ವದಾಗ ಡಿ ಸಿ ಸಾಹೇಬ್ರ ಮುಂದೆ ಮೀಟಿಂಗ್ ಆಗಿದ್ದಿದ್ದು. ಅದಕ್ಕಾಗಿ ನೀವು ಡಿ ಸಿ ಸಾಹೇಬ್ರಿಗೆ ಗೊತ್ತೈತಂದ್ರೆ ಡಿ ಸಿ ಸಾಹೇಬ್ರು ಬರುವವರೆಗೂ ನಾವು ಬಂದ್ ಮಾಡ್ತೇವೆ, ಸಂಪೂರ್ಣ ಬಂದ್. ವಯರ್ ಕಟ್ ಮಾಡ್ರಿ, ಬಂದ್. ಅಲ್ಲಿ ಮಟ ಚಾಲೂ ಆಗ್ತದೆ.
ಏನಲ್ರಿ, ಎರಡು ಕಿಲೋಮೀಟರ್ ಸಂಬಂಧ ಇಲ್ಲ ಅದಕ್ಕೆ. ಲೆಫ್ಟ್ ಸೈಡ್ ನಡು ರೊಕ್ಕ ತಿನ್ನಕ್ಕೆ ಇವ್ರೊಬ್ರು.
ಮತ್ತೆ
ಹೊಡುದ್ರಿ ರೊಕ್ಕನ.
ಅದೇ ಅದೇ ಸರ್, ಪಿ ಡಿ
ಎಲ್ಲ
ಅವ್ರು ಕರೆದ್ರಿ ಸರ್.
ಈಗ ಕರ್ಸೇ ಬಿಡ್ರಿ ಅವ್ರು.
ಸರ, ಅವ್ರು ಬಂದಾಗ ಹೇಳ್ಕೊಂಡ ಕೊಲಾರ್ದ ಹೋಗವ್ರ ಹೋಗವ್ರ ಮತ್ತೆ ಅಲ್ಲಿ ಮತ್ತೆ ಜಾಗ ತಯಾರ ನಾವ ಮೊದಲ ಹೇಳ್ತೇವ್ರ ನಾವ.
ಅವ್ರು ಬರೋದನ್ನ ಮಾಡ್ತಾ ಅವ್ರು ಬರೋದನ್ನು ಫ್ರೀ ಬಿಡತ್ತೆ ಹೇಳ್ಬಿಡ್ರಿ. ಅವ್ರು ಬರೋದನ್ನ ಫ್ರೀ ಬಿಡತ್ತೆ ಹೇಳ್ಬಿಡ್ರಿ.
ಅಲ್ಲಿ ಪೇಷಂಟ್ ಬಿಡಂಗಿಲ್ಲ, ಅವ್ರು ಸತ್ರು ಬಿಡಂಗಿಲ್ಲ, ಅದು ಬಿಡಂಗಿಲ್ಲ. ಏನ್ ಇವ್ರು ತಗೊಂಡು ಎಲ್ಲ ಕೂಡ ಯಾಕೆ ಗೌರ್ಮೆಂಟ್ ತಂದು ಇಟ್ರಿ? ನಾವು ಟ್ಯಾಕ್ಸ್ ಕರ್ ಸಾಕತ್ತೇವ್ ನಾವ. ಗಜ್ಜಿ ಮೇರಿಸ್ತಾರ ಅವ್ರ.
ಅಣ್ಣ, ನಾವ್ ಏನ್ ಮಾತಾಡತ್ತ ಕೇಳ್ಸ ನಿಮಗ್ ಪಕ್ಕ ಗೊತ್ತೈತ್ರಿ ಇದ್ರ ಬಗ್ಗೆ?
ಅರವತ್ತು ಕಿಲೋಮೀಟರ್.
ತಡ್ರಿ ತಡ್ರಿ, ನಿಮ್ಗ್ ಪಕ್ಕ ಇದ್ರ ಬರ್ರಿ.
ಸರ್ ಏನ್ ಬಂದ್ ಬಿಡ್ರಿ ಸರ್, ಅವ್ರ ಅವ್ರ ವಕೀಲರು ಹೇಳ್ತಾರ.
ನೀವು ಹತ್ತಕ್ಕೆ ಹೋಗ್ಬೇಡ್ರಿ, ಅರವತ್ತು ಕಿಲೋಮೀಟರ್
ಸರ್, ಅದೊಂದು ಟೋಲ್ ಗೇಟ್ ಸ್ಟ್ರೈಕ್ ನಡೆದೈತಿ ಈ ಕಡೆ ಬಂದ ಸರ್, ಅದು ಅಟೆಂಡ್ ಮಾಡಾಕತ್ತ ಸರ್.
ನೀವು ನೀವು ಕೇಳ ಸರ್ ಅಷ್ಟೇ. ಮಾಹಿತಿ ಇದ್ರ ಬಾರ ಮಾತ್ರ ಮಾತಾಡ್ರಿ.
ಏನಾರು ಇನ್ಸೂರೆನ್ಸ್ ಕ್ಲೇಮ್ ಮಾಡೋ ವ್ಯವಸ್ಥೆ ಮಾಡತ್ತ ಹೇಳ್ರಿ.
ಅದಕ್ಕೆ ಅರವತ್ತಕ್ಕೆ ಮಾಡ್ಲಿ ಅಂದ್ರೆ ನೀವು ಹತ್ತರ ಅವ್ರ
ಇವ್ರ ಕರೆಸಲಿ ನಿಮ್ಮ ಇವ್ರ ಕರೆಸ್ಬಿಡ್ ನಿಮ್ಮ.
ಒಂದಿಟ ಒಟ್ರು ಹೊಂಟ್ ಹಿಂದ್ ಸರ್ ಬಿಡ್ರಿ, ವಿಡಿಯೋ ಮಾಡ್ತಾ
ವಿಡಿಯೋದು ಮಾಡಾಕ ಸ್ವಲ್ಪ ರೌಂಡ್ ಆಗಿ ನಿಂದ್ರಿ
ನೀವ ಮಾತ್ ಹೇಳಕತ್ರ ಮತ್ತೆ ಇದೇ ಮಾಡಕತ್ತ ಅದ್ ಮ್ಯಾಗ ಕೊಡ್ಬೇಕೇನ್ರಿ? ಪಡ್ಯಾಪಣ ಪಡ್ಯಾಪಣ ಒಂದ್ ಸ್ವಲ್ಪ ಖರ್ಚು ಬಿಡ್ರಿ.
ನಾನು ಸ್ವಲ್ಪ ರೌಂಡ್ ಅಪ್ ಹಾಕ್ಬಿಡ್ರಿ, ನಮಗೂ ಕರೆಕ್ಟ್ ಆಗುತ್ತೆ ವಿಡಿಯೋ ಮಾಡಕ್.
ಫೆಬ್ರವರಿ ಇಪ್ಪತ್ತೆಂಟರ ಎರಡ್ ಸಾವಿರದ ಇಪ್ಪತ್ತೈದರಿಂದ ನಮ್ಗಾಗ್ಯದ.
ಹಲೋ
ಫಸ್ಟ್ ಹೊಸ ಲಾಂಚಿಂಗ್.
ಸರ್, ಅಲ್ಲಿಂದ ಇಲ್ಲಿ ಮಟ್ಟ ಲೋಕಲ್ ಗಾಡಿಗಳು ಬಿಟ್ಕೊತ ಬಂದ್ರ
ಹಾ ಸರ್, ಇದೊಂದ್ರಿ ಆ ಎಲ್ಲೋ ಎಲ್ಲೋ ಬೋರ್ಡ್ ಎಲ್ಲೋ ಬೋರ್ಡ್ ಗಾಡಿಗೆ ಎಷ್ಟು ಕಟ್ಟಾಗತ್ತೆ ಕೇಳ್ರಿ ಮೊದಲು, ಅದನ್ನೊಂದು ಕೇಳ್ರಿ.
ರಾಜ.
ಎಲ್ಲೋ ಗಾಡಿಗೆ ಎಷ್ಟು ಸರ್?
ಹಾ, ಹಲೋ.
ಕಮರ್ಷಿಯಲ್ ಗಾಡಿಗೆ ಎಷ್ಟು ಐತ್ರಿ?
ಯಾವ ಗಾಡಿ? Car car
Commercial ಗಾಡಿ, car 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 car
ನಲವತ್ತೈದು
ಹಾ, ಅದೇ ರೂಲ್ಸ್ ಏನೈತೆ?
ರೂಲ್ಸ್ ಎಲ್ಲ ಗಾಡಿಗೂ
ಒನ್ ಡೇ ಹತ್ತು ರೂಪಾಯಿ ಕಟ್ಟಾಗತ್ತೆ ಸರ್ ಲೋಕಲ್ ಗಾಡಿಗೆ.
ಮಂತ್ಲಿ ಪಾಸ್ ಒನ್ ಮುನ್ನೂರ ಮುನ್ನೂರ ಮೂವತ್ತು ರೂಪಾಯಿ ಕಟ್ಟದ್ರ.
ಮಂತ್ಲಿ ಪಾಸ್ ಕೊಟ್ರೆ ಸರ್.
ಅಲ್ಲ, ಅದು ನೀವು ಕೇಳಾಕತ್ತಿದ್ದು ಎಷ್ಟ್ ಕಟ್ಟಕತ್ತ ಕೇಳಿದ ಉತ್ತರ ಹೇಳಿದ್ರಿ ನಾನು. ಕಮರ್ಷಿಯಲ್ ಗಾಡಿಗೆ ಅಂತ ಹೇಳಿದ್ರಿ.
ನೀವು ಮಾಡ್ರಿ, ನಲ್ವತ್ತೈದು ನೀವು ಮಾಡ್ರಿ ಸರ.
ನಾ ಮಾಡಿಲ್ರಿ, ಎಲ್ಲಾ ಸರ್ಕಾರ. ನಾ ಅಲ್ರಿ, ನಾನು ಒಬ್ಬ ನೌಕರಿದಾರಲ್ಲಿ,
ಈ ಮಂತ್ಲಿ ಪಾಸ್ ಮಂತ್ಲಿ
ಮಾಡ್ಲಿಕ್ಕೆ ಇಲ್ಲಿ ಯಾಕೆ ಮಾಡ್ತೀರಿ ಕೆಲಸ ನೀವು? ಏನೋ ಗೊತ್ತಿರ್ಲಕ್ಕ ಮ್ಯಾಗ
ನಾನು ಒಬ್ಬ ನೌಕರಿದಾರ. ನಾ ಮಾಡಿಲ್ಲ ಯಾವ್ದೇ
ಅದನ್ನ ಹೇಳಕತ್ತೀನ್ರಿ.
ಹೇಳ್ಬೇಕಂದ್ರ ನೀವು
ಸಿಸ್ಟಮ್. ನಾನು ಯಾವ್ದೇ ಮಾಡುದಿಲ್ಲ, ನಾನು ಒಬ್ಬ ನೌಕರಿದಾರ.
ಸರ
ನನಗೇನು ನಾ ಮಾಡಿದಲ್ರಿ ರೂಲ್ಸ್.
ಬಂದವ್ರ ಅವ್ರು ಬರೇ ಇದನ್ನ ಹೇಳ್ತಾರೆ.
ಇಲ್ಲ ಇಲ್ಲ, ಅವ್ರದೊಂದು
ಇರೋದಕ್ರೆ ಏನಾಜೆ
ಮಾತಾಡ್ ಮಾತಾಡ್ ಮಾತಾಡ್.
ಇದೇ ಪಾಟೀಲ್ ಸರ್ ಒಬ್ರು ಅದಾರ.
ಸರ್ ಅವ್ರ ಕರ್ಸ್ರಿ, ಅವ್ರ ಫೋನ್ ರಿಸೀವ್ ಮಾಡಿಲ್ಲ ಅವ್ರು ಇದೇ ಸಂದರ್ಭದಾಗ.
ನಂಬರ್ ತರ್ರಿ.
ಸರ್ ಬಂದ್ರೆ ಮಡ್ ಸರ್ ಆದ್ರೆ ಇವ್ರು ಯಾರು ಬಿಡಂಗಿಲ್ಲ. ಕಂಬಕ್ ಅವ್ರು ಮಡ್ ಸರ್ ಅವ್ನ ಕಂಬಕ್ಕಾರ ಇದೆ ಸೀದಾ.
ಹೇಳ್ದಂಗ್ರಿ, ಏನೂ ಇಲ್ಲ, ಏನೂ ಇಲ್ಲ, ಇವ್ರು ಸುಳ್ಳ ಇಲ್ಲಿ ದುಡ್ಡು ರೊಕ್ಕನೇ ಎಬ್ಸ್ಕೊತಾರ ಇವ್ರು. ಯಾವ್ದು ಗ್ಯಾರಂಟಿ ಇಲ್ಲ.
ಸಂಬಂಧ ಇಲ್ಲ ಅಂದ್ರೆ ಪೊಲೀಸರು ಹೊಣೆಗಾರ ಆಗ್ತೇವೆ ನಾವು, ಬರ್ತೀವಿ ನಿಮ್ಗೆಲ್ಲ.
Ji sir, ji sir, ji sir, ji sir.
highway ಅವ್ರಿಗೆ ಬರ್ತದಲ್ಲ, ಸ್ವಲ್ಪ ಅನುಕೂಲ ಆಗುತ್ತೆ.
ಅಲ್ಲಿ ದಿಲ್ಲಿಯಿಂದ ಬರಲ್ಲ.
Ji sir.
ಹಾ, ಅಲ್ಲಿಂದ ಅನುಕೂಲ ಆಗುತ್ತೆ ಪಬ್ಲಿಕ್ಗೆ.
ಸುಮ್ಮನೆ ಯಾಕೆ ಇಲ್ಲಿ ಕಡೆ ಕಡೆ ಬರ್ತಾರೆ?
ಫ್ರೀ ಇಡಂತ ಹೇಳಿದ್ರು ಸರ್. ಇವತ್ತು ಗಾಡಿಯವ್ರಿಗೆ ನಾನು ಡಿ ಸಿ ಸಾಹೇಬರು ಮತ್ತು ಎಸ್ ಪಿ ಸಾಹೇಬರು ಮತ್ತು ನಮ್ಮ ಹೈವೇ ಡಿಪಾರ್ಟ್ಮೆಂಟ್ ವಿಜಯ್ ಪಾಟೀಲ್ ಸರ್ ಅವ್ರ ಒಟ್ಟರು ನೇತೃತ್ವದಾಗ ಏನು ಮಾಡೀನಿ, ಕೋಲಾರ ಸುತ್ತಮುತ್ತ ಏನು ಬರ್ತಾವ ಹತ್ತು ಹಳ್ಳಿಗೂ ಕೂಡ ಮಂತ್ಲಿ ಪಾಸ್ ಸಹಿತ ನಾವು ಮಾಡಂಗಿಲ್ಲ ಅಂತ ಹೇಳಿದ್ದೆವು.
ರಮೇಶ್ ಜಿಗಜಿಣಗಿ ಹಚ್ಕೊಡು. ರಮೇಶ್ ಜಿಗಜಿಣಗಿ ತೆಗೆದುಕೊಡು.
ಅದು ನೀವು ಮಾಡ್ಕೊಂಡಿದ್ದು. ಹಿಂದಿದ್ದವ್ರು ಮಾಡ್ಯಾರ ನೋಡ್ರಿ, ಹಿಂದಿದ್ದಂಥ ಟೆಂಡರ್ದವ್ರು ಮಾಡಿಲ್ಲ.
ಇಲ್ಲ, ಹಿಂದಿದ್ದವ್ರು ಟೆಂಡರ್ ಅದಕ್ಕೆ ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ನೀವು.
ಅದಕ್ಕೆ ನೀವು ಅದನ್ನ ಒತ್ತಾಯ ಮಾಡಿ ಸಮೂರ್ ನಾ ಕೇಳ್ರಿ, ಸಾಹೇಬ್ರು ಮಾತಾಡ್ಯಾರ. ಈಗ ಬರೋವರೆಗೂ ನಾವು ಯಾವ ಮಂತ್ಲಿ ಪಾಸ್ ಮಾಡಂಗಿಲ್ಲ, ನಾವು ಅದನ್ನ ರೂಢಿನ ಇಡಂಗಿಲ್ಲ. ದಯಮಾಡಿ ಸ ಇದು ರೀ, ನೀವು ಎಲ್ಲ ಗಾಡಿಯವ್ರಿಗೆ ಹೇಳ್ರಿ, ಮಂತ್ಲಿ ಪಾಸು ಇಡಂಗಿಲ್ಲ ನಾವು. ಒಬ್ಬರಿಗೆ ಅನ್ಯಾಯ ಒಬ್ಬರಿಗೆ ಇದು ಬೇಡ. ಮಂತ್ಲಿ ಪಾಸು ಇಲ್ಲ ನಮ್ಗೆ. ನೀವು ಹೆಂಗ್ ಬಿಡ್ತೀರೋ ಗೊತ್ತಿಲ್ಲ. ಆ ಇದ್ದಂಥ ದುಡ್ಡು ಕಟ್ಟಾಗೋದು
ಈ ಗಾಡಿ ಕೋಲಾರ್ದಂತ ಹೆಂಗ?
ಕೊಡ್ಬೇಕಲ್ರಿ. ನೀವು ಯಾವ ಹಳ್ಳಿ ಹೇಳ್ತೀರಿ, ಎಲ್ಲ ಹಳ್ಳಿಗೂ ಗುರುತಿನ ಚೀಟ್ ಬೇಕಾವ.
ಸರ್, ಈಗ ಸರ್ ಸರ್ ತಮಗೊಂದು ನಾನು ಹೇಳ್ತೀನಿ ಸರ್, ಈಗ ಜೆನ್ಯೂನ್ ಕೋಲಾರ ವೆರಿಫಿಕೇಶನ್ ತೋರ್ಸಕ್ ಸಂಬಂಧ Bijapur ಆರ್ ಸಿ ಬುಕ್ನು ಅದಾವ ಸರ್ ಎಷ್ಟೋ ಗಾಡಿ.
ಹಂಗ್ ಮಾಡ್ಬೇಕಂತ ಒಂದು ಒಂದು ಇದು ಬೇಕಾ ಅದಕ್ಕೆ? ಒಂದು ಗುರುತಿನ ಕಾರ್ಡ್ ಕೊಡೋದು ಚಲೋ.
ಅದು ಅವ್ರು ಮಾ ಅವ್ರು ಕೊಟ್ರ ಅದು ತೀರಾ ಚಲೋ ಸಾಹೇಬ್ರ.
ಒಂದು ಕಾರ್ಡ್ ತಗೊಂಡ್ರೆ ಚಲೋ ಆಕೈತೆ ಗಾಡಿ ಅವರು. ಇಲ್ಲಿಗ ವಾದ ವಿವಾದಕ್ಕೆ ಸುಮ್ಮನೆ ಜಗಳ ಆಕೈತಿ.
ಈಗ ನೀನು ಇರ್ಲಿ, ಏನೇ ಇರ್ಲಿ, ಈಗ ಅವರು
ನೀವು ಆರ್ ಸಿ ಕಾರ್ಡ್ ಕೊಡಕತ್ತ ಈಗ ಪಾಸ್ ಆಗಿರ್ತಾವ. ಹಂಗ ಯಾವ ಊರವ್ರು, ಎಷ್ಟು ಕಿಲೋಮೀಟರ್ ಒಳಗ ಅದಾರ, ಒಂದು ಗುರುತು ಬೇಕಲ್ಲ.
ಅದನ್ನ ಅದನ್ನ ಒಂದು ಇದು ಮಾಡಿ
ಇಲ್ಲಿ ದಿವಸ ವಾದ ಮಾಡೋದಕ್ಕೆ,
ಇಲ್ಲ, ಈಗ ನೀವು ಅದ್ರದ್ದು
ಈಗ ಕಮರ್ಷಿಯಲ್
ಪ್ರತಿ ಗಾಡಿ ಜೋಡಿ ಜಗಳ ಆಡ್ಬೇಕೈತ.
ನೇತೃತ್ವ ನೀವೇ ತಗೊಂಡ್ಬಿಡ್ರಿ.
ಅಲ್ರಿ ಅಣ್ಣ, ಈಗ ಫ್ಯಾ- ಈಗ ರೆಸಿಡೆನ್ಷಿಯಲ್ ಅದಾವ, ಕಮರ್ಷಿಯಲ್ ಅದಾವ, ಗಾಡಿ ಗಾಡಿ ಬಾಡಿಗೆ ಹೊಡಿಯೋರು ಅದಾರ.
ಅದ್ರದ್ದು ನೇತೃತ್ವ ನೀವೇ ತಗೊಂಡ್ಬಿಡ್ರಿ. ಯಾವ ಗಾಡಿ ಆರ್ ಸಿ ಬುಕ್ ಎಲ್ಲಿ ಅದಾವಲ್ಲ, ಅಷ್ಟು ಕಲೆಕ್ಟ್ ಮಾಡಿ ನನಗೆ ಒಂದು ಕಾಪಿ ಜೆರಾಕ್ಸ್ ಕೊಟ್ಬಿಡ್ರಿ. ಅದ್ರ ಪ್ರಕಾರ ನಾ ಒಂದು ವಾಟ್ಸಪ್ ಗ್ರೂಪ್ ಹಾಕ್ಬಿಡ್ತೀನಿ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.